ಫೋನ್ ನಂಬರ್ ಕೊಟ್ಟನು, ಫೋನ್ ಕೊಟ್ಟನು, ಹುಡುಗ ಫೋನ್ ಕೊಟ್ಟನು, ಫೋನ್ ಕೊಟ್ಟನು, ಫೋನ್ ನಂಬರ್ ಕೊಟ್ಟನು. ನಮ್ಮ ನಾಟಕ ಮಾವ, ನಮ್ಮ ನಾಟಕ ಮಾವ, ನಮ್ಮ ನಾಟಕ ಮಾವ ಕಳ್ಳಗೊಂದ ಕರ ಕೊಟ್ಟನು, ನಮ್ಮ ನಾಟಕ ಮಾವ ಕಳ್ಳಗೊಂದ ಕರ ಕೊಟ್ಟನು. ಫೋನ್ ಕೊಟ್ಟನು, ಫೋನ್ ನಂಬರ್ ಕೊಟ್ಟನು, ಫೋನ್ ಕೊಟ್ಟನು, ಫೋನ್ ನಂಬರ್ ಕೊಟ್ಟನು. ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ ಸಂಜೆ ಕುಂತ ನಿನ್ನ ನೋಡ್ತಾನು, ನಮ್ಮ ಅತ್ತಿ ಮಗ ಸಂಜೆ ಕುಂತ ನಿನ್ನ ನೋಡ್ತಾನು.
ಏಯ್, ನಿಮ್ಮವನ ಹೊಟ್ಯಾಗ ಇದ್ದಾಗ ನೀನ ನಿಮ್ಮಪ್ಪ ತಿನ್ಸಾನೇನ ಕೋಲಾರ ಮೇನ.
ಏ, ಅದು ಮಾತ್ರ ಕರೆ.
ಚಿನ್ನವ, ನಿಮ್ಮವನ ಹೊಟ್ಯಾಗ ಇದ್ದಾಗ ನೀನ ನಿಮ್ಮಪ್ಪ ತಿನ್ಸಾನೇನ ಕೋಲಾರ ಮೇನ.
ಹೇಳಲ್ಲ.
ಮೆತ್ತನ ಮೈಯ ಮುತ್ತಾನ ಜಾರ್ಜಿ, ಮೆತ್ತನ ಮೈಯ ಮುತ್ತಾನ ಜಾರ್ಜಿ. ಕರೆ ಚಿನ್ನವ, ನೀ ಯಾರಿಗಾರ ಒಬ್ಬಗ ಸಟ್ ಆಗ್ತೀಯೋ ಇಲ್ಲೋ?
ಇಲ್ಲ, ನೀನಾರು ಸೆಟ್ ಮಾಡ್ಕೊಂಡ್ಬಿಡತ್ತ, ಯಾವ ಬೇಡ ಬೇಡ.
ಬೇಡಪ್ಪ.
ಅಲ್ಲ ನೋಡ, ಫ್ರೀ ಐತಿ.
ನೋಡು, ನಾವು ಟೈಮ್ ಬಾಳ ಐತಿ.
ಕಾಡಬೇಡಿ ಕಾಡಬೇಡಿ, ಪ್ರೀತಿ ಮಾಡಿನ ಗೆಳೆಯ ನಿನ್ನ. ಕಾಡಬೇಡಿ, ಪ್ರೀತಿ ಮಾಡಿನ ಗೆಳೆಯ ನಿನ್ನ. ಮರೆದಿಲ್ಲ ಗೆಳೆಯ ಕಾಯೋ ಕಾಲ, ನೀ ನನ್ನ ಜೀವನ, ನಾನಿನ ಸ್ವಾದರ ಸೊಸೇನ, ನನ್ನ ಮುದ್ದಿನ ಮವನೀನ, ನಾನಿನ ಸ್ವಾದರ ಸೊಸೇನ, ನನ್ನ ಮುದ್ದಿನ ಮವನೀನ.
ಏ ಚಂದ್ರಕಾಳಿ ಸೀರಿ ಉಟ್ಟ ಸೀರೆ ಅಲ್ಲಿದು ಲಂಗದವನಿ.
ಏನಂತ?
ಚಂದ್ರಕಾಳಿ ಸೀರಿ ಉಟ್ಟ ನಿಂದ್ರವಲ್ಲಿ ನೆಲದ ಮ್ಯಾಗ ತಂಗಡ ಬಂಗಡ ಎದ್ದು ನೀನು ಹೊಂಟಿ ಎಲ್ಲ ನನ್ನ ಚಿತ್ತದಾಗ ಆಗಿ ವಾದಿ ದಾಕಲ್ಲ.
ಅಡ್ಯೋ.
ಅತ್ತ ಇತ್ತ ಹುಡುಗರು ಕಣ್ಣ ಎಲ್ಲ ನಿನ್ನ ಮ್ಯಾಲ, ಅತ್ತ ಇತ್ತ ಹುಡುಗರು ಕಣ್ಣ ಎಲ್ಲ ನಿನ್ನ ಮ್ಯಾಲ. ಚಿನ್ನವ, ನಾಟಕ ಟೇಜಿನ ಮ್ಯಾಲ ನಿಂತ ಅವ್ರಿಗೆ ತಪ್ಪಿಸಿದಿಗಲ.
ಹೇಳಣ್ಣ. ಯಾಕೋ?
ನಾಟಕ ಟೇಜಿನ ಮ್ಯಾಲ ನಿಂತ ಅವ್ರಿಗೆ ತಪ್ಪಿಸಿದಿಗಲ.
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡಂಗ ಆಗೈತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೋಡ ಮಾತಾಡೋದೈತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೋಡ ಮಾತಾಡೋದೈತಿ.
ಇನ್ನೊಂದ್ ಸ್ವಲ್ಪ ತಗೊಳ್ಳ, ಮುಗಿಸೋಣ.
ನೋಡ್ಲಿ, ನಿನಗೆ ಹೆಂಗ, ನಿಮಗ್ ಗಾಮ್ ಹೆಂಗ ಆಗತ್ತ ನಮ್ಮ ಮೇಲೆ ಡಿಪೆಂಡ್ ನಮ್ದು ಏನಿದ್ರು ಕೆಲ್ಸ ಅವನು ಊಟದ.
ನನಗ್ ಹೆಂಗ ಬೇಕಂಗ ಕಾಮಕ್ಕದ. ನೋಡ, ನಾ ಅಡಿವ್ಯಾಗ ತಿರುಗಾಡಿದ ಮಗ, ಹೆಂಗ ಬೇಕಂಗ ಕಾವ ನಮಗ.
ನಾನು ಹಂಗಪ್ಪಿ ಎದ್ರಾಗ ಬಂದ್ರು ಸಹ್ಯ.
ಹಾ ಹೊಡಿನಾ ಹಡಿ.
ಅಡಿಯ ಒಳದೈತ್ ನೋಡು, ಬಡ್ಕೋಬೇಡಂಗ.
ಚಟ್ಟಿ ಜಾತ್ರ್ಯಾಗ ಕೆಟ್ಟ ತಂಡ್ಯಾಗ ಸಿಕ್ಕಿ ನನ್ನ ಕೈಯಾಗ ಹುಡುಗಿ ನಿನ್ನ ಬಿಡಲ್ಯಂಗ.
ಏನಾತ? ಒಟ್ಟ ಬಿಡ್ಬಾರ್ದು.
ಚಟ್ಟಿ ಜಾತ್ರ್ಯಾಗ ಕೆಟ್ಟ ತಂಡ್ಯಾಗ ಸಿಕ್ಕಿ ಕೈಯಾಗ ನಿನ್ನ ಬಿಡಲ್ಯಂಗ, ಸಿಕ್ಕಿ ಕೈಯಾಗ ನಿನ್ನ ಬಿಡಲ್ಯಂಗ, ಚಿನ್ನು ಹೆಂಗ ಬಿಡಲ್ಯಂಗ.
ಹುಲ್ಯಾಳ ನನ್ನೂರ ನಂಬಲಿಲ್ಲ ಹುಡುಗರ, ಹುಲ್ಯಾಳ ನನ್ನೂರ ನಂಬಲಿಲ್ಲ ಹುಡುಗರ, ನಾ ಬಾಳ ಹಚ್ಕೊಂಡಾವ ಆಗ್ಯಾನ ಬಲದೂರ, ನಾ ಬಾಳ ಹಚ್ಕೊಂಡಾವ ಆಗ್ಯಾನ ಬಲದೂರ. और इस दिल में क्या रखा है, और इस दिल में क्या रखा है, तेरा जिगर किस पास रखा है, तेरा जिगर किस पास रखा है।
ಆಲಮಟ್ಟಿ ಗಾರ್ಡನ್ಕ ಕರಿಸಿದಿ, ಸಿಕ್ಕಂಗ ಸೆಲ್ಫಿ ಹೊಡಿಸಿದಿ, ಕಾರ ರೆಡ್ ಬುಲ್ಲ ಕುಡಿಸಿದಿ, ನನ್ನ ಹುಚ್ಚ ಹಿಡಿಸಿದಿ.
ಆಹಾ
ಆಲಮಟ್ಟಿ ಗಾರ್ಡನ್ಕ ಕರಿಸಿದಿ, ಸಿಕ್ಕಂಗ ಚೈನಿ ಮಾಡಿಸಿದಿ, ನನ್ನ ಹುಚ್ಚನ ಮಾಡಿದಿ, ಗೆಳತಿ ಕಡಿಕು ಮರತ್ವಾದಿ. ಕಾಲನ ಚಪ್ಪಲ ಬದಲಿಸಿದಂಗ ಬದಲಿಸಿದೆನ ನನ್ನ, ಕಡಿಕ ಬಿಟ್ಟ ವಾದಿ ಚಿನ್ನು.
ಬಿಡ್ಬೇಡ
ಬಾರಂಗಡಿ ಓನಾರ ಕರುಕರ ಮನೆ ದೇವ್ರ, ಬಾರಂಗಡಿ ಓನಾರ ಕುಡುಕರ ಮನೆ ದೇವ್ರ, ಗೆಳತಿ ನೀನು ಹೋದ ಮ್ಯಾಲ ಅದ ನನ್ನ ಲವ್ವರ, ಗೆಳತಿ ನೀನು ಹೋದ ಮ್ಯಾಲ ಯಾವ್ದ್ಯಾವ್ದೋ ನನ್ನ ಲವ್ವರ.
ಪಾಪ ಸಾಕ. ಕಬಡ್ಡಿ ಬ್ಯಾಡ, ಮೊದ್ಲ ಒಳದೈತಿ ಬಾ ಹಂಗ. ಅಲ್ಲ, ಏನ ಮನೆ ಹಾಯ್ದ ಬಂದ ನಂದು ಒಡೆದ ಹೋದ ಗಡಿಗೆ.
ಬಾಳ ಬೇಸಾತ ಯಪ್ಪೋ, ನನ್ನ ಎಡಕ ಮುರಿದೋಗೈತಲ್ಲಿ ಹುಡುಗಿ.
ಲೇ ಯಾಕ್ ಲೇ ಪಕ್ಕಿನ ಹೆಂಗ್ ಕಾಣಿಸತ್ ನೀನು? ಏನಂತೈತಿ ನೀನು ಮೈ?
ನನ್ನ ಮೈನ ತುಪ್ಪ ತುಂಬಿದ ನಿನ್ನ ಗುಡ್ಗಿಯಿಂದ ಒಡೆದ ಮುರಿದ ನನ್ನ ಹೆಡಕ ತಿಕ್ಕಸ್ಕೊಂಡ್ ಮ್ಯಾನಿಕ್ ಫ್ಯಾಕ್ಚರ್ ಗಾಡಿ ಹತ್ತಿ ಬಾಗೇವಾಡಿಗೆ ಹೋಗ್ಬೇಕಂತೈತಿ.
ಹಾ ಹೊಡುದು ಯಾಕ್ ಲೇ ಮ್ಯಾಕ್ಸಿ ಬಡದ್ ಹರದ್ರ ಕೇಳೋರು ಇಲ್ಲ ಸಾಕ್ಷಿ. ನಾನು ಅದಿನಪ್ಪಿ ಚಂದ್ರ ಚಕೋರಿ ಪಕ್ಷಿ. ಹೆಂಗ್ಯಾಕ?
ಆಹಾ ಚಂದ್ರ ಚಕೋರಿ, ಆಗಬೇಡ ನೀ ನನ್ನ ಕೈಯಾಗ ಚೀಮಾರಿ, ನಾನದಿನಿ ಕೃಷ್ಣ ಮುರಾರಿ, ನನ್ನಿಂದ ತಪ್ಪಿಸಿಕೊಂಡು ಆಗಬೇಡ ನೀ ಪರಾರಿ.
ಹಾ ನೀನೇನು ದೊಡ್ಡ ಸೊಬೇದ್ರನಲ್ಲ, ನಮ್ಮಪ್ಪ ಇಂಥವೆಲ್ಲ ಬಲ್ಲ. ನೀ ಅದೇ ಬಾಯಿ ಮಾತಿನ ಮಲ್ಲ, ದಾರಿ ಬಿಡದಿದ್ರ ಹೋಗಿತೇನಪ್ಪಿ ನಿನ್ನ ಬಾಯಿಗೆ ಕಲ್ಲ.
ಒಗದ ಉದುರಿಸಬೇಡ ನೀ ನನ್ನ ಹಲ್ಲ.
ನೀ ಹ್ಞೂ ಅಂದ್ರ ನಾನು ನಿನ್ನ ಕೊಡ್ತೇನೆ ಒಂದು ಸಿಹಿಯಾದ ಬೆಲ್ಲ. ಇಂಥ ಸಮಯದಲ್ಲಿ ಒಟ್ಟ ತಗೋಬಾರ್ದಕ್ಕಲ್ಲ, ಯಾಕಂದ್ರ ನಾ ಅದಿ ನೀ ನವರಸಕ್ಕೂ ತುಂಬಿದ ಮಲ್ಲ.
ಏ ಯಾಕೋ ಹುಡುಗ ದಿನ ಬೇಗ್ತಾ ಆಗ್ತಾರ ನಿನ್ನಂತ ರಗಡ. ಸ್ವಲ್ಪ ಹೇಳ್ತಿರ್ಲಿ ಮಾತ್ನಾಗ ದುಗುಡು. ನಮ್ಮ ಅಪ್ಪಗೆ ಏನಾರ ಹೇಳಿದ್ನಂದ್ರ ಹಾಕ್ತಾ ನಿನ್ನ ಮೂಗಿಗೆ ಮುಗುಡು.
ಆಹಾ, ಆ ಚಂದ್ರೇಗೌಡ್ರ ಪುಂಡ ನಿಮ್ಮಪ್ಪನ?
ಆ?
ಹಂಗಂದ್ರ ನಿನ್ನ ಹೆಸರು ನನಗ್ ಗೊತ್ತಾತು.
ಲೇ ಲೇ ಲೇ, ನನ್ನ ಹೆಸರು ನಿನ್ಗೆ ಹೆಂಗ್ ಗೊತ್ತಾಯ್ತು?
ಅದಕ್ಕ ನನಗ ನವರಸ ಕಲೆ ತುಂಬಿದ ನಾಯಕ ಅನ್ನೋದು.
ಅಂದ್ರ ನೀನು
ಅದೇ ಚಂದ್ರೇಗೌಡರ ಮನ್ಯಾಗ ಬೇಡಿದನ್ನು ಬೇಡಿದಲ್ಲಿ ತಕ್ಷಣದಲ್ಲಿ ಕೊಡುವ ಕಲ್ಪದೇನು ಕಾಮವೃಕ್ಷ ಅಂದ್ರೆ ಇದೇ ಕಿಲಾಡಿ ರಂಗ.
ಹೌದೇನೋ ರಂಗ, ನನ್ನ ಗೌಡರ ಮೃದಂಗ.
ಈ ರಂಗನ ಸಂಗೀತ ನಾದದಲ್ಲಿ ನೀ ಬೇಲೂರ ಶಿಲೆಯಾಗಿ ನಿನ್ನ ಕಾಲ್ ಗೆಜ್ಜೆ ಕುಣಿಸಿದ್ರೆ ಸಾಕು, ನಾ ನುಡಿಸುವನು ಸರಿ ಗ ಮ ಪದ ನಿಸ. ಬಾರೇ ಬಾಮಿನಿ ಹುಲ್ಯಾಳ ಚಿಂತಾಮಣಿ ಬಾ.
ಬಂದೆ ಬಂದೆ. ಹಿಂಗ ಹೇಳ್ತೀಯ ನನ್ ರಾಜ?
ನೀನ್ ಹೆಂಗ್ ಹೇಳ, ಕಳ್ಳಿ ಸಾಲಾಗ ನಿಂತ ಹಳ್ಳ ಒಗದ ಹಳ್ಳಕ್ಕ ಬರ್ತ ನಡಿಯತ್ತೇಳಿ ನಿನ್ನ ಮುಂದೆ ಕಳಿಸಿ ಸಾವಿರ ಎಳ್ಳ ಮಾಚವಾದ್ರು ನಿನ್ನ ಕೊಳ್ಳಿಗೆ ಗುದ್ದಿ ಬೀಳಂಗಿಲ್ಲ.
ಹಾ
ಅದನ್ನೆಲ್ಲ ಬಿಟ್ಟು ಸಟ್ ನನ್ನ ಕೈಯಾಗ ಕೈ ಇಟ್ಟು ಹುಟ್ಟಿಗೆ ಮುತ್ತಿಟ್ರ ಸಾಕ, ಪಟ್ನ 9 ತಿಂಗಳದ ನಿನ್ನ ಹೊಟ್ಯಾಗ ಹೊರಗೆ ಬರ್ತಾನ ನನ್ನಂತ ಕೀಲಾಡಿ ರಂಗ.
ಇಟ್ಟ ಏ ನೋವೆ ಯಪ್ಪ ಯಪ್ಪ ದೇವ್ರಿ, ಹಾರು ಹಕ್ಕಿಗೆ ಹಾಕಿದೀನಿ ಕವಣಿ, ಹಾಡು ಹಗಲಿಲ್ಲ ಹಚ್ಚಿದೆಲ್ಲೋ ಚಿಮಣಿ.
ಬಗೆ ಒಂದ್
ಹಿಂಗಂತೆ ಗಜಮ ಅಡಿ ಗಜಮ.
ಬಂದಿಲ್ಲ ಬೇಡ.
ಬಾಗಲಕೋಟಿ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿಬಿಡಿಕಿ, ನಿಂತಾಳ ಕಡಿಬಿಡಿಕಿ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ. ಬಾಗಲಕೋಟಿ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿಬಿಡಿಕಿ, ನಿಂತಾಳ ಕಡಿಬಿಡಿಕಿ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ. ಮುತ್ತಿಯ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿಬಿಡಿಕಿ, ನಿಂತಾಳ ಕಡಿಬಿಡಿಕಿ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ. ಅಡಿಕ್ ತವಳಿ ಅಂತ.
ಕತ್ತಿನ ಕಲ್ಲ ಬೆಕ್ಕಿನ ಕಲ್ಲ ಏನ ನಿನ್ನ ಬಣ್ಣ, ಹೊಡೆದಂಗ ಚಿನ್ನ ಅಂತಿದ್ದೀರನ್ನ ಕಲ್ಯಾಣದ ಮೀನ.
ಹೌದಾ?
ಕತ್ತಿನ ಕಲ್ಲ ಬೆಕ್ಕಿನ ಕಲ್ಲ ಏನ ನಿನ್ನ ಬಣ್ಣ, ಹೊಡೆದಂಗ ಚಿನ್ನ ಅಂತಿದ್ದೀರನ್ನ ಕಲ್ಯಾಣದ ಮೀನ. ಮುತ್ತಿನೊಳಗ ಮೆತ್ತಗ ಮಾಡಿ ಸರಗೇಳ ನೀನ, ಬರತೀನಿಲ್ಲ ಬೆನ್ನ. ಬಾಗಲಕೋಟಿ ಬಟ್ಟೆದಿನಾಗ ನಿಂತಾಳ ಕಡಿಬಿಡಿಸಿ, ನಿಂತಾಳ ಕಡಿಬಿಡಿಸಿ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ. ಲಾ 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 ಲಾ.
Once more, once more, once more. ವಾರೇ ವಾ, ಬಾಜಾ ಭಜಂತ್ರಿಲ್ಲದ ಹಾಲ್ಗಂಬ ಹಂದ್ಗಂಬ ಇಲ್ಲದ ಈ ರಂಗಿನ ರಂಗಿನಿ ನಾಟಕಕ್ಕೆ ಜಯವಾಗಲಿ. ಥೋ ನಿಮ್ಮ ಮುಸುದಿಕ್ಕು ಬೇವರ್ಸ. ಅಲ್ಲೇ ಸಟ್ಟನ ಹೋಗಿ ಸಾಯ್ಬರಂಗಿ ತಗೊಂಬ ಅಂದ್ರ ಮಗ ನಿತ್ತಾನಿಲ್ಲಿ ಬಾಗಲಕೋಟಿ ಬಸ್ ಸ್ಟ್ಯಾಂಡಿನಾಗ. ಲೇ ಮಗನ, ಹೋಗಿ ಸಾಯ್ಬರಂಗಿ ತಗೊಂಬ ಲೇ ಮಗನ.
ಹಾಕಲೇ ಮಗನ ರಾಜ, ಸುಮ್ ನಿದ್ದಂಗೆಲ್ಲ ಬಾಳ ಬಾಳ ಮಾತಾಡಕತ್ತಿ ಮಗನ. ಸಟ್ಟ ಹೋಗಿ ಊರ ಮುಂದಿನ ಹೊಲಕ್ಕೆ ಬೀಜ ಬಿತ್ಕೊಂಬ ಅಂದ್ರ ನಮ್ಮ ಹಾರಾಡು ಪೋಸ್ ನೋಡಕ್ ಬಂದಿ ಆ ಮಗನ ಇಲ್ಲಿ.
ಅದನ್ನ ಹೇಳಕ್ ನೀ ಯಾವಲ್ಲ, ಅದನ್ನ ಹೇಳಕ್ ನೀ ಯಾವಲ್ಲ?
ಅದನ್ನ ಕೇಳಾಕ ನೀ ಯಾವಲೇ? ಅದನ್ನ ಕೇಳಾಕ ನೀ ಯಾವಲೇ?
ಅಯ್ಯೋ ಅಪ್ಪ ಬಂದ.
ಬಂದಪ್ಪ ನಿಮ್ಮ ಅಪ್ಪ ಶಾಟ್.
ಸಣ್ಣ ಹುಡುಗಿ ಮುಂದೆ ನಿಂತು ಜಗಳಾಡೋರ್ ನೀವು ಯಾರು ಲೇ?
ಇದು
ಏ ತಂಗಿ, ಏನ್ ನೋಡ್ತಿ?
ಮಾಪ್ ಮಾಡ್ತೀನ
ಜಾಡಿಸ್ ತಗೊಂಡ್ ತಗೊಳಿರ್ ಮುಖಕ್ಕ.
ಏನ ಸಿಹಿ ಆಗೈತೆ?
ನನ್ನ ಮಗಳ ಕಳೆದೋ ನಿಮ್ಮ ಮೌನಿ
ನೋಡ್ದ್ಯಾ?
ಆಯ್ತಿ,
ಪೂರ ತೆಗದ ನಿಂತಿ,
ನಾ ಏನು ತೆಗ್ದಿಲ್ಲ ಯಪ್ಪ, ಪೂರ ಏನು ತೆಗ್ದಿಲ್ಲ.
ಮತ್ತೇನ್ ಅರ್ಧ ತೆಗದ್ ನಿಂತಿಯೇನ ಯವ್ವ?
ನಮಗ್ ಮಾತ್ರ ಕಂಡಿಲ್ಲಪ್ಪ.
ಅದು ಹಂಗಲ್ಲ ಯಪ್ಪ, ಅದು ಹಂಗಲ್ಲ, ಅದು ಇಲ್ಲ, ಅದು ಏನಾತಂದ್ರ
ಏನ್ ಮಾಡಿದ್ರವ? ನೀನು ತುಪ್ಪದ ಗಡಿಗೆ ಹೊಡೆದ್ರ ಏನ್ ಮತ್ತಿ ಮಕ್ಳು?
ಇಲ್ಲಿಪ್ಪ, ನಾನ್ ಹಿಂಗ ತುಪ್ಪದ ಗಡಿಗೆ ಹಿಡ್ಕೊಂಡು ಹೋಗ್ತೀನಿಲ್ಲ, ಬರ್ಗೆ ಗಡಿಗೆ ಹನಿಕೆ ಹಾಕಿ ನೋಡುದು, ಬಟ್ ಹಾಕಿ ನೆಕ್ಕೋತ.
ನಾ ಹೊಡೆದೇನೆ.
ಹೌದಾ? ಹಂದಿಗತೆ ಹಿಂದಿಂದ ಬಂದ್ರ ನೀನು ಕುಡಿಕ್ಯಾಗ ಹಾಕಿ ಕಡಕ್ಕನ ಮುಚ್ಚಿಬಿಡು ಈ ನನ್ನ ಮಕ್ಕಳನ್ನ ಇಬ್ಬರನು.
ಕಾರ್ಬಾರಿ ಅವ್ರ.
ಮುಂದ ಮಾತು ಎತ್ತಿದ್ರೆ ಮೆತ್ತಗ ಹಾಕಿರ್ ಮಕ್ಕಳ ನನ್ನ ಕೈಯಾಗ. ಅಲ್ವಲೆ ನೋಡ್, ಮತ್ತ ನನ್ನ ತಲೆ ಕೆಡಬಾರ್ದು, ಕೆಡ್ತಂದ್ರ ನಾ ಏನ್ ಮಾಡ್ತೀನೋ ನನಗ ಗೊತ್ತಿಲ್ಲ. ಏ ತಂಗಿ, ನಡಿ ಹೋಗು ನೀನು ಹಂಗ.
ಹಿಂಗ ಹೋಗೋಣಂತಿಪ್ಪ.
ಹಿಂಗ ಹೋಗೇ ಬಿಡುದು ಈಗ.
ಗಡಿಗೆ ಹೊಡೆದೈತಲ್ಲ.
ಹಾಡ ಹಾಡ್ತೀನಿ ಅಂದ್ರ ಚಾನ್ಸೇ ಇಲ್ಲ, ಈಗ ಟೈಮ್ ಆಗ್ಯದ ಬಾಳ.
ಏ ಮಾವ, ನೀ ನಡಿ.
ನೀ ಹೋಗಾಕಿ ಬರ್ತಾಳ.
ಇಡ್ತಾನ ಕುಣ್ದಾಡಿ ಸಾತಿಲ್ಲ ನನ್ನ ಮಕ್ಕಳ. ಏ ನೀನ್ ನಾವು ನಡಿತಿಲ್ಲ.
ಏ ಮಾವ, 2 ಸೆಕೆಂಡ್ ನಿಂದ್ರ ಹೆಂಗ್ಯಾಕ್ ಮಾಡ್ತಿ?
ಒಂದಾಗೈತಪ್ಪ.
ಶಾಂತಾಬಾಯ್, ಶಾಂತಾಬಾಯ್. ಅದ ಅದ ಸಾಲೋಯ್ಯ ಆರಿ ಹೊಂಟೈತಲ್ಲೋ ಗೆಳೆಯ ನನ್ನ ಪಾರಿವಾಳ, ದೋಸ್ತ ನನ್ನ ಪಾರಿವಾಳ, ಹಗಲು ರಾತ್ರಿ ಕನಸಿನ್ಯಾಗ ಬಂದ ಕಾಡತಾಳ, ಹಗಲ ರಾತ್ರಿ ಕನಸಿನ್ಯಾಗ ಬಂದ ಕಾಡತಾಳ, ಬಂದಿಲ್ಲಂತ ಪೋನ
ಹಚ್ಚಿಲ್ಲಂತ ಫೋನ ಮೊನ್ನೆ ಅಳ್ಕೊತ ಹೇಳ್ಯಾಳ, ಹಚ್ಚಿಲ್ಲಂತ ಫೋನ ಮೊನ್ನೆ ಅಳ್ಕೊತ ಹೇಳ್ಯಾಳ.
ತಾಳ,
ಈಕಿಯ ಚಿಂತ್ಯಾಗ ಹೊಯ್ಕೊಳ್ಳೋದಾಗಿ ಹೊಂಟೈತೆ ನಮ್ಮ ಜೀವನ, ಹೊಯ್ಕೊತ ಹೊಂಟೈತೆ ನಮ್ಮ ಜೀವನ.
ಹಗಲು ರಾತ್ರಿ ಕನಸಿನ್ಯಾಗ ಬಂದ ಕಾಡತಾಳ, ಹಗಲು ರಾತ್ರಿ ಕನಸಿನ್ಯಾಗ ಬಂದ ಕಾಡತಾಳ.
ಪರಸು ಮುಡ್ಪೋಜಿ ಅವರು.